ನಮಸ್ಕಾರ ಗುರು ಎಲ್ಲರಿಗೂ. ಇವತ್ತು ಬೆಳಗಿಂದ ಯಾವುದೇ ರೀತಿ ವಿಡಿಯೋ ಹಾಕಿಲ್ಲ, ಅದಕ್ಕೋಸ್ಕರ ಎಲ್ಲರಿಗೂ ಸಾರಿ ಅಂತ ಕೇಳ್ತೀನಿ. ನಾ ಬೆಳಗ್ಗೆ ವಿಡಿಯೋ ಹಾಕಿ ಒಂದೇ ವಿಡಿಯೋ ಪೋಸ್ಟ್ ಮಾಡಿದೆ. ಆ ನಂತರ 4 ಗಂಟೆಗೆ ಪೋಸ್ಟ್ ಮಾಡ್ಬೇಕಂತ ಮಾಡಿದೆ. ಬಟ್ 4 ಗಂಟೆಗೆ ಕಾರ್ಕಳಲ್ಲಿ ಒಂದು ಪ್ಲೇಸಲ್ಲಿ ನಿಂತಿದೆ. ಅಲ್ಲಿ ಒಬ್ರು ಹೇಳಿದ್ರು, ಒಂದು 35 ಕಿಲೋಮೀಟರ್ ಹೋದ್ರೆ ಅಲ್ಲಿ ಒಂದು ಊರು ಸಿಗುತ್ತೆ, ಅಲ್ಲಿ ದೇವಸ್ಥಾನ ಇದೆ, ಅಲ್ಲಿ ನೀವು ಸ್ಟೇ ಆಗ್ಬೋದು ಅಂತ ಹೇಳಿದ್ರು ಅವರು. ಬಟ್ ಅಲ್ಲಿ ನಮಗೆ ದೇವಸ್ಥಾನ ಇತ್ತು, ಬಟ್ ಅಲ್ಲಿ ಸ್ಟೇ ಆಗಬೇಕಂತ ನಮ್ಗೆ ಯಾವುದೇ ರೀತಿ ಪರ್ಮಿಷನ್ ಕೊಡಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಏನೇ ಕಂಡೀಷನ್ ಧರ್ಮಸ್ಥಳ ರೀಚ್ ಆಗ್ಬೇಕಂತ ಒಂದು ಮೈಂಡ್ ಸೆಟ್ ಅಲ್ಲಿ ಇಟ್ಕೊಂಡು ನಾವು ಟ್ರಾವೆಲಿಂಗ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಮಾಡ್ತಾ ಇದ್ದ ಒಂದು ಕಾರಣದಲ್ಲಿ 8:56 ಮಟ್ಟ ನಾವು ಇಲ್ಲಿ ಬಂದಿವಿ. ಇದೊಂದು ಪೆಟ್ರೋಲ್ ಪಂಪಲ್ಲಿ ಬಂದ್ವಿ. ಬಟ್ ಇನ್ನು ಮುಂದೆ ಕಂಟಿನ್ಯೂ ಮಾಡ್ಬೇಕಂದ್ರೆ ನಮ್ಮ ರಥದ ಮುಂದ್ಗಡೆ ಇರೋ ಒಂದು ಬಲ್ಪು, ಸೊ ಅದು ಬ್ಯಾಟ್ರಿ ಡೆಡ್ ಆಗಿತ್ತು. ಸೊ ಅದಕ್ಕೋಸ್ಕರ ಮುಂದಿನ ಜರ್ನಿ ಡಿಸ್ಕಂಟಿನ್ಯೂ ಮಾಡಿಕೊಂಡು ಇಲ್ಲಿ ಒಂದು ಪೆಟ್ರೋಲ್ ಪಂಪಲ್ಲಿ ಹಾಲ್ಟ್ ಆಗಿದ್ದೀವಿ. ಇಲ್ಲಿ ನೋಡ್ಬೋದು ಟೈಮಿಂಗು ಇವಾಗ 9:04 ಆಗಿದೆ. ಬಟ್ ನಾ ಇಲ್ಲಿ ಬರಬೇಕಾದ್ರೆ 8:56 ಆಗಿತ್ತು. ಸೊ ಎಲ್ಲರಿಗೂ ಹೇಳೋದು ಇಷ್ಟೇ ಗುರು, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾಳೆ ಬೆಳಗ್ಗೆ ಹೋಗಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿದ ಒಂದು ದರ್ಶನ ಪಡ್ಕೊಂಡು ಕುಕ್ರೆ ಸುಬ್ರಹ್ಮಣ್ಯಗೂ ಹೋಗೋಣ. ಮತ್ತೆ ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರಾದ್ರೂ ಪೇಜಿಗೆ ಹೊಸಬ್ರು ಇದ್ರೆ ಪೇಜ್ ಫಾಲೋ ಮಾಡ್ಕೊಳ್ಳಿ. ಮತ್ತೆ ನಗ್ತಾರಿ ನಗಸ್ತಾರಿ. ಜೈ ಕರ್ನಾಟಕ.